ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ನಾವಿವತ್ತು ಮತ್ತೆ ಸಂಕೇಶ್ವರಕ್ಕನ ಕೊತ್ತಂಬರಿ ಕೀಳಕ್ಕೆ ಬಂದಿದ್ದೀವಿ ರೀ. ಮೊನ್ನೆ ಎರಡು ಗಾಡಿ ಕಿತ್ತು ಕಳಿಸಿದ್ದು ರೀ. ಇನ್ನೂ ಒಂದು ಗಾಡಿ ಉಳ್ದಿತ್ತು ರೀ, ಕೀಳುದು ಇನ್ನು ಮಾಲು ಉಳ್ದಿತ್ತು ರೀ. ಅದನ್ನು ಎಲ್ಲ ಕಿತ್ಕೊಂಡು ಹೋಗ್ಬೇಕಂತ ಬಂದಿದ್ದು ರೀ. ನೋಡಿರಿ, ಸೂರ್ಯನ ಕಿರಣ ಎಷ್ಟು ಚಂದ ಚೆನ್ನಾಗಿ ಬೀಳಾಕತ್ತೈತಿ. ನಾವು ಟ್ರೇ ತುಂಬ ತುಂಬಾತ್ತಾರಿ ನೋಡ್ರಿ, ಒಯ್ಯವ್ರು ಒಯ್ಯಾಕತ್ತಾರಿ. ಒಂದು ಕ್ಯಾರೆಟ್ದಾಗ ಮೂವತ್ತು ಸೂಡು ಹಾಕಿ ಹಾಕಿ ನಮ್ಮ ಅಣ್ಣ ಒಬ್ಬ ತುಂಬಾತ ನೋಡ್ರಿ ಇಲ್ಲಿ. ನೋಡ್ರಿ, ಇದೆಲ್ಲ ಕೀಳುದೈತಿ. ನೋಡ್ರಿ, ನಮ್ಮ ಅಕ್ಕ ಒಬ್ಬಾಕಿ ಇಲ್ಲಿ ಕೂತದಾರ್ರಿ. ನಮ್ಮ ತಮ್ಮಗಳು ಇಲ್ಲಿ ಕು ನಿಂತದ, ಒಬ್ಬ ಕೂತಾನ್ರಿ, ಒಬ್ಬ ನಿಂತಾನ್ರಿ. ನಮ್ಮ ತಂಗಿ ಒಬ್ಬಾಕಿ ಕೊತ್ತಂಬರಿ ಹಂಗೆ ಕೀಳಾಕತ್ತಾಳ್ರಿ. ನೋಡ್ರಿ, ಇದೆಲ್ಲ ಕೀಳುದೈತಿ. ನೋಡ್ರಿ, ಎಷ್ಟು ಚಂದ ಐತಿ ಕೊತ್ತಂಬರಿ. ಸ್ವಲ್ಪ ತೆಳ್ಳಗಾಗೈತ್ರಿ. ಹೆಂಗೈತಿ ಸ್ವಲ್ಪ ಕಮೆಂಟ್ದಾಗ ತಿಳಿಸ್ರಲ್ಲ ಮತ್ತು. ನೋಡ್ರಿ, ನಮ್ಮ ಅಕ್ಕಗಳು ಇಬ್ರು ಇಲ್ಲಿ ಕೂತದಾಗ ಕೂತದಾರ್ರಿ. ನೋಡ್ರಿ, ನಮ್ಮ ಗಾಡಿ ಒಂದು ಅಲ್ಲಿ ಬಂದು ನಿಂತೈತ್ರಿ. ಅದ್ರೊಳಗನ ಇವು ಟ್ರೇ ತುಂಬಿದ್ದು ತುಂಬಿದ್ದು ಎಲ್ಲ ಅದ್ರೊಳಗೆ ಹಾಕ್ತಾರ್ರಿ. ಟ್ರೇ ಒಬ್ರ ಓದೋದು ಕೊಡಾಕತ್ತಾರ್ರಿ, ಇಬ್ರ ಅನ್ನಗಳು ತುಂಬಾಕತ್ತಾರ್ರಿ. ಅಲ್ಲಿ ಇಬ್ರು ಗಾಡ್ಯಾಗನ ಇಟ್ಕೋಕತ್ತಾರ್ರಿ. ಯಾಕಂದ್ರೆ ಅವರೆಲ್ಲ ಜೋಡ್ಸಿ ಅಲ್ಲಿ ಇಟ್ಕೋಬೇಕ್ರಲ್ಲ, ಯಾಕಂದ್ರೆ ದೂರ ಹೋಗ್ತೈತ್ರಿ ಮಾಲ, ಇಟ್ಕೋಬೇಕಾಕತ್ರಿ ಚೆನ್ನಾಗಿ. ನೋಡ್ರಿ, ನಮ್ಮ ಮಾಲಕರು ಒಬ್ರು ಅಲ್ಲಿ ನಿಂತಿದಾರ್ರಿ. ಹೆಂಗೆ ಕೀಳತ್ತಾರೋ, ಚಲ್ತಂಗೆ ಒಯ್ಯಾಕತ್ತಾರೋ, ಏನು ಕ್ಯಾರೆಟ್ ಚಲ್ತಂಗೆ ತುಂಬಾಕ್ತಾರೋ ಇಲ್ಲ ನೋಡ್ತಾರ್ರಿ. ನಮ್ಮ ತಮ್ಮ ಒಬ್ಬ ಇಲ್ಲಿ ಸೂಡೆಲ್ಲ ಎಣೆಣ್ಸಿ ಒಗ್ಯಾಕ್ತಾನ್ರಿ. ಯಾಕಂದ್ರೆ ಹೆಚ್ಚಾಗಿತ್ತಂದ್ರೆ ಮಾಲ ಗಾಡಿ ಕ್ಯಾರೆಟ್ಗಳು ಹೆಚ್ಚಿರ್ದಿಲ್ರಿ, ಅಷ್ಟು ಕಷ್ಟ ತಂದಿರ್ತಾರ್ರಿ. ಗಾ ಒಂದು ಗಾಡಿ ಲೋಡ್ ಆಗುವಷ್ಟು ರೀ. ಅದು ಕಿತ್ತದ ಮಾಲೆಲ್ಲ ಕ್ಯಾರೆಟ್ ತುಂಬಿದ್ದು ಅಂದ್ರೆ ರೀ, ಮತ್ತು ಎಕ್ಸ್ಟ್ರಾ ಸೂಡು ಉಳ್ದಿದ್ದು ಎಲ್ಲ ಡ್ಯಾಮೇಜ್ ಆಕತಿ ತಂದ ಎಣೆಣ್ಸಿ ಒಗ್ಯಾತಾನ್ರಿ ನಮ್ಮ ತಮ್ಮ. ನೋಡ್ರಿ, ಲಾಸ್ಟ್ ಕ್ಯಾರೆಟ್ ಒಂದೊಂದು ಕೊಟ್ಟಾರಿ, ಎಲ್ಲರೂ ಒಂದೊಂದು ತುಂಬಾಕ್ ತುಂಬಿದಾರ್ರಿ. ಒಬ್ಬೊಬ್ಬರು ಅಕ್ಕಗಳು ಕಿತ್ತು ಕೂತಿದಾರ್ರಿ. ಅವರೆಲ್ಲ ಕ್ಯಾರೆಟ್ ಮುಗ್ದವಲ್ರಿ, ಅದಕ್ಕೆ ಕಿತ್ತು ಕೂತಿದಾರ್ರಿ. ನೋಡ್ರಿ, ಎಲ್ಲ ಕೊತ್ತಂಬರಿ ಎಲ್ಲ ಚಂದದ ಕರೆ. ಏನು ಮಾಡೋದ್ರಿ ಮತ್ತು, ನಮ್ಮದು ಗಾಡಿ ಕ್ಯಾರೆಟ್ ಎಷ್ಟು ಐತ್ರಲ್ಲ ಅಷ್ಟು ತುಂಬೈತ್ರಿ. ನೋಡ್ರಿ, ನಾವೊಂದು ನಿಮಗೆ ಹೇಳ್ತೇನೆ ರೀ, ಏನಪ್ಪ ಇವ್ರ ಬರೀ ಕೊತ್ತಂಬರಿನ ಮತ್ತೆದ್ದ ವಿಡಿಯೋ ಹಾಕ್ತಾರ ತಂದು ಅನ್ಕೋಬ್ಯಾಡ್ರಿ. ನಮ್ದು ಕೊತ್ತಂಬರಿ ಕೀಳುದ್ರಿ, ಮತ್ತು ಹೊಲದಾಗ ಹಿಂಗೆ ಕಸ ಕೆತ್ತುದ್ರಿ, ಅದು ನಮ್ದು ಅದು ಕೆಲಸ ಐತ್ರಿ. ಯಾಕಂದ್ರೆ ನಾವು ಅವನ್ನ ಹೆಚ್ಚಾಗಿ ವಿಡಿಯೋ ಹಾಕುದ್ರಿ ಐತೆ, ಹಾಕುದು ಹಾಕ್ಬೇಕ್ರಿ. ನಾವು ಅದನ್ನ ಕೆಲಸ ಮಾಡ್ತೀವಿ ಅನ್ನೋದ್ಲೆ ಮತ್ತು ನಾವು ಅದನ್ನ ಹಾಕ್ತೀವಿ ರೀ.
ನಮ್ಮ ಹೊಲದ ರೈತ್ರದ ಹೊಲ್ದಾಗ ರೀ ಬಾವಿ ತೆಗ್ದ ಮಣ್ಣಿಂದ ಕುಟ್ರಿ ಎಲ್ಲ ಇಲ್ಲೇ ಹಾಕಿದಾರ ಕರ್ರಿ. ಅಷ್ಟು ಚಂದ ಬಂದೈತ್ರಿ ಕೊತ್ತಂಬರಿ. ಕ್ಯಾರೆಟ್ ಎಲ್ಲ ಮುಗ್ದಾವ್ರಿ. ನಮ್ಮ ತಮ್ಮ ಒಬ್ಬ ನಿಂತಾನ್ರಿ, ನಮ್ಮ ತಮ್ಮ ಒಬ್ಬ ಕೂತಿದಾನ್ರಿ. ಕ್ಯಾರೆಟು ಎಲ್ಲ ಮುಗ್ದವ್ರಿ. ಇನ್ನೇನು ನಮ್ಮ ಕೊತ್ತಂಬರಿ ತಗೋ ಮಾಲಕರ ಏನು ಕ್ಯಾರೆಟ್ ತರಿಸ್ತಾರೋ ಏನು ಇಷ್ಟೇ ಬಿಡ್ತಾರೋ ಕೇಳ್ಬೇಕಾಗೈತ್ರಿ. ಲಾಸ್ಟ್ ಒಂದೊಂದು ಕ್ಯಾರೆಟ್ ಕೊಟ್ಟದಾರ್ರಿ. ಇನ್ನು ಇನ್ನೇನು ತರುವಂಗೆ ಕಾಣಿಸೋದಿಲ್ರಿ ಅವ್ರ. ಇನ್ನಿದು ಉಳ್ದದ್ದನ್ಕು ಏನು ಕೀಳುವಂಗೆ ಹೊಳ್ಳಿ ಬಂದಾಗ ಕೀಳ್ಬೇಕಾಕತ್ರಿ ಇನ್ನು ಒಂದು ಎರಡು ದಿನ ಬಿಟ್ರಿ. ಅದನ್ನೇನು ಇನ್ನು ನಿಮ್ಗೆ ವಿಡಿಯೋ ಮಾಡಿ ಹಾಕೋದಿಲ್ಲ ರೀ ನಾನು, ಯಾಕಂದ್ರೆ ಈಗ ಎಲ್ಲ ಇಲ್ಲೇ ತೋರಿಸ್ಬಿಟ್ಟೇನ್ರಿ ನಿಮ್ಗೆ ಕೊತ್ತಂಬರಿ ಎಷ್ಟು ಉಳ್ದೈತಿ ಎಷ್ಟಿಲ್ಲ. ನೋಡ್ರಿ, ನಮ್ಮ ಸಣ್ಣ ತಮ್ಮ ಒಬ್ಬ ಎಲ್ಲ ಕ್ಯಾರೆಟ್ ಅವ ಒಬ್ಬ ಓದ್ ಕೊಡಾಕತ್ತಾನ್ರಿ. ಒಬ್ಬ ತಮ್ಮ ಒಯ್ಯಾಕ್ತಿದ್ ಖರೆ, ಅವಂದು ಅಲ್ಲಿ ಗಾಡಿ ಹೇರಾಕ ಕಳ್ ಕರ್ಕೊಂಡ್ರಿ. ನೋಡ್ರಿ, ನಮ್ಮ ಸಣ್ಣ ತಮ್ಮ ಒಬ್ಬ ಒಯ್ಯಾಕತ್ತಾನ್ರಿ. ಗಾಡಿ ಅನ್ಕು ಫುಲ್ ಲೋಡ ಆತ್ರಿ. ಗಾಡಿ ಒಳಗೆ ಇದ್ರ ಲೈನ್ ಎಲ್ಲ ಫುಲ್ ಪ್ಯಾಕ್ ಆಗೈತ್ರಿ. ಇನ್ನೆಲ್ಲ ಇವನ್ನೆಲ್ಲ ಕ್ಯಾರೆಟ್ ಓದ ಗಾಡಿಗೆ ಹಾಕಿ ಅದನ್ನೆಲ್ಲ ಮ್ಯಾಗ ತಟ್ಟು ಹಾಕಿ ಎಲ್ಲ ಪದ್ದಸಿರಿ ಹಗ್ಗ ಪಗ್ಗ ಹಗ್ಗ ಎಲ್ಲ ಬಿಕ್ಕೊಂಡು ಹೊಕ್ಕಾರಿ. ನೋಡ್ರಿ, ಇನ್ನು ಇಷ್ಟು ಕೊತ್ತಂಬರಿ ಉಳ್ದೈತಿ. ಇನ್ನು ಎರಡು ದಿನ ಬಿಟ್ಟು ಕೀಳ್ಬೇಕಾಗೈತ್ರಿ. ನಮ್ದು ಒಯ್ ನಮ್ಮನ್ನ ಒಯ್ಯೋ ಗಾಡಿಯಲ್ಲಿ ನಿಂತೈತ್ರಿ. ನಾವು ಇನ್ನು ಮನೆಗೆ ಹೋಗ್ತೀವಿ ರೀ. ಇವು ಉಳ್ದಿದ್ದು ಕ್ಯಾರೆಟ್ ನಾವು ಒಂದೊಂದು ಹೋದ ಗಾಡಿ ಕೊಡ್ತೀವಿ ರೀ. ಯಾಕಂದ್ರೆ ನಮ್ಮ ಸಣ್ಣ ತಮ್ಮ ಒಬ್ಬ ಒಯ್ಯಾಕತ್ತಾನ್ರಿ. ಅದಕ್ಕಾಗಿ ನಾವು ಓದ್ಕೊಟ್ಟ ಮನೆಗೆ ಹೋಗ್ತೀವಿ ರೀ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.